ಸೊ ಏಂತಕ್ಕೆ ಇವ್ರನ್ನ ದೇವ್ರ ಥರ ಪೂಜಿಸ್ತಾರೆ ಅಂತ ಹೇಳಿ ನನಗೂ ಡೌಟ್ ಇತ್ತು. ಇಂಡಿಯಾಗೆ ಆದಂಥ ಒಂದು ಬಿಗ್ ಲಾಸ್ ಅಂತಾನೆ ಹೇಳ್ಬೋದು.
ಎಮೋಷ್ನಲ್ ಕೂಡ ಅದೇ ನಾನು ಮೂವಿ ನೋಡ್ಬೇಕಾದ್ರೆ. ತುಂಬ ಸಖತ್ತಾಗಿದೆ ಸ್ಟೋರಿ.
ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ, welcome back to my channel. So ಇವತ್ತಿನ ದಿನದ ವ್ಲಾಗ್ ಏನಂತಂದರೆ ಶಿವಾಜಿ ಮಹಾರಾಜ್ ಅವ್ರ ಬಗ್ಗೆ ಒಂದು ಚಿಕ್ಕದಾಗಿ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ನಾನು ಶಿವಾಜಿ ಮಹಾರಾಜ್ ಅವ್ರ ಬಗ್ಗೆ ತಿಳಿಸ್ಕೊಡೋಷ್ಟೇನು ದೊಡ್ಡೋಳಲ್ಲ. ಸೊ ನನಗೆ ಎಷ್ಟು ಗೊತ್ತೋ ಅಷ್ಟು ಇನ್ಫಾರ್ಮೇಷನ್ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂತ ಅಂದರೆ ಮುಂಬೈನಲ್ಲಿ ಶಿವಾಜಿ ಮಹಾರಾಜ್ ಅವ್ರ ಜಯಂತಿನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ನಾನು ಮುಂಚೆ ಎಲ್ಲ ಮುಂಬೈಗೆ ಬಂದಾಗೆಲ್ಲ ಏಂತಕ್ಕೆ ಇಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ, ಸೊ ಏಂತಕ್ಕೆ ಇವ್ರನ್ನ ದೇವ್ರ ಥರ ಪೂಜಿಸ್ತಾರೆ ಅಂತ ಹೇಳಿ ನನಗೂ ಡೌಟ್ ಇತ್ತು. ಬಟ್ ಅವ್ರ ಬಗ್ಗೆ ತಿಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೂ ಕೂಡ ಹೌದು, ಇವ್ರಿಗೆ ರೆಸ್ಪೆಕ್ಟ್ ಸಿಗ್ತಿರೋದು ಸರಿನೇ, ಸೊ ಇವ್ರಿಗೆ ಈ ರೆಸ್ಪೆಕ್ಟ್ ಸಿಗಲೇಬೇಕು ಅಂತ ಅನಿಸ್ತು. ಯಾಕಂತ ಅಂದರೆ ಅವರು ತುಂಬ ಅಂದರೆ ತುಂಬಾ ಸಾಧನೆ ಮಾಡಿದ್ದಾರೆ. ಅಷ್ಟೆಲ್ಲ ನಾನು ಇದೊಂದು ವಿಡಿಯೋದಲ್ಲಿ ಹೇಳೋದಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನನಗೆ ಎಷ್ಟಾಗುತ್ತೆ ಅಷ್ಟು ಚಿಕ್ಕದಾಗಿ ಶಾರ್ಟಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ನಮ್ಮ ಏರಿಯಾದಲ್ಲಿ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ ಶಿವಾಜಿ ಜಯಂತಿನ ಅಂತ ಹೇಳಿ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳನ್ನ ಹಾಕ್ತೀನಿ, ನೋಡ್ಕೊಂಬನ್ನಿ. ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡೋಣ.
छत्रपती शिवाजी महाराज की
ಸೊ ನೋಡಿದ್ರಲ್ವ ಮುಂಬೈನಲ್ಲಿ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ ಶಿವಾಜಿ ಜಯಂತಿನ ಅಂತ ಹೇಳಿ. ಸೊ ಮುಂಬೈನಲ್ಲಿ ಶಿವಾಜಿ ಅಂತ ಅಂದರೆ ಒಂದು separate fan base ಇದೆ ಅಂತಲೇ ಹೇಳ್ಬೋದು. ಈಗ ಎಲ್ಲ ಕಡೆನೂ ಹೆಂಗೆ ಫಿಲ್ಮ್ ಆ್ಯಕ್ಟರ್ಸ್ಗಳ ಹೆಸರುಗಳು, ಅವರ ಫೋಟೋ ಇದನ್ನೆಲ್ಲ ಗಾಡಿ ಮೇಲೆ ಮತ್ತು ಅಚ್ಚೆ ಎಲ್ಲ ಹಾಕಿಸ್ಕೊಂತಾರೆ. ಬಟ್ ಮಹಾರಾಷ್ಟ್ರದಲ್ಲಿ ಏನಂತಂದರೆ most of the peoples Shivaji Maharaja ಅವರ ಫೋಟೋ ಮತ್ತು ಅವ್ರ ಹೆಸರುಗಳನ್ನ ಅಚ್ಚೆ ಹಾಕಿಸ್ಕೊಳ್ಳೋದು ಮತ್ತು ಗಾಡಿ ಮೇಲೆ ಫೋಟೋ ಹಾಕಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಮತ್ತು ನಾವು ಶಿವಾಜಿ ಮಹಾರಾಜ ಅಂತ ಒಂದು ಹೆಸರು ಕೇಳಿದ್ರೇ ಒಂದು ಹುಮ್ಮಸ್ ಅಂತ ಹೇಳ್ಬೋದು ಇಲ್ಲಿ ಜನಗಳಿಗೆ. ಸೊ ನಾವು ಭಾರತೀಯರಾಗಿ ಇಂಥ ವೀರ ರಾಜನಿಗೆ ಗೌರವ ಕೊಡೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಸೊ ಶಿವಾಜಿ ಮಹಾರಾಜ ಅವ್ರ ಬಗ್ಗೆ ನಾನು ಚಿಕ್ಕದಾಗಿ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ. ಅದು ನನಗೆ ಎಷ್ಟು ಗೊತ್ತೋ ಅಷ್ಟು ಇನ್ಫಾರ್ಮೇಷನ್ ನಾನು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಶಿವಾಜಿ ಮಹಾರಾಜ ಅವರು 19 ಫೆಬ್ರವರಿ 1630ರಲ್ಲಿ ಜನಿಸ್ತಾರೆ. ಸೊ ಇವರು ಪುಣೆಯಲ್ಲಿರುವಂಥ ಶಿವನೇರಿ ಅಂತ ಒಂದು ಫೋರ್ಟ್ನಲ್ಲಿ ಜನಿಸ್ತಾರೆ. ಹಾಗೆ ಇವ್ರ ತಾಯಿ ಬಂದು ಜೀಜಾಬಾಯಿ, ತಂದೆ ಶಹಾಜಿ ಭೋಸ್ಲೆ. ಸೊ ಶಿವಾಜಿ ಅವರಿಗೆ ಶಿವಾಜಿ ಅನ್ನುವಂಥ ಹೆಸರು ಹೆಂಗೆ ಬತ್ತಪ್ಪ ಅಂದರೆ, ಅವರ ತಂದೆ ತಾಯಿಯವರು ಪಾರ್ವತಿ ದೇವರನ್ನ ತುಂಬ ಆರಾಧಿಸ್ತಿದ್ರು. ಹಾಗೆ ಮಹಾರಾಷ್ಟ್ರದ ಕಡೆ ಪಾರ್ವತಿ ದೇವರನ್ನ ಶಿವೆ ಅಂತ ಹೇಳಿ ಕರೀತಾರೆ. ಅದಕ್ಕೋಸ್ಕರ ಅವರಿಗೆ ಶಿವಾಜಿ ಅನ್ನುವಂಥ ಹೆಸರು ಬಂತು. ಇವಾಗ ನಾವು ಅವರ ಆಡಳಿತದ ಬಗ್ಗೆ ತಿಳಿಯೋಣ. ಶಿವಾಜಿ ಅವರ ತಂದೆ ಶಹಾಜಿ ಅವರ ಆಡಳಿತದ ಸಮಯದಲ್ಲಿ ಅವರ ಆಡಳಿತ ತುಂಬ ವೈಭೋಗದಿಂದ ಇದ್ದಿದ್ರಿಂದ ಅದನ್ನ ಸಹಿಸಲಾರದೆ ಮೊಘಲರು ಮತ್ತೆ ಆದಿಲ್ ಶಾಗಳು ಮೋಸದಿಂದ ಅವರ ಸಾಮ್ರಾಜ್ಯವನ್ನ ಆವರಿಸ್ಕೊಂತಾರೆ. ನಂತರ ಶಹಾಜಿ ಅವರಿಗೆ ಅವರು ಪುಣೆ ಬಿಟ್ಟು ಅಂದ್ರೆ ಬೆಂಗಳೂರು ಹೋಗೋದಕ್ಕೆ ಆದೇಶ ಕೊಡ್ತಾರೆ. ಸೊ ಇದಕ್ಕೆ ಒಪ್ಪದ ಶಹಾಜಿ ಅವರು, ಅವರು ಹುಟ್ಟಿ ಬೆಳೆದ ನಾಡನ್ನ ಅವರ ಜನರೇ ಆಳಬೇಕು ಅಂತ ಹೇಳಿ ಅವರ ಆಡಳಿತನ ಅವ್ರ ಮಗನಿಗೆ ಕೊಟ್ಟು ಮತ್ತೆ ಅವ್ರ ಜವಾಬ್ದಾರಿನ ಮತ್ತೊಂದ್ಸಲ ಅವ್ರಿಗೆ ನೆನಪಿಸಿ ಮರಾಠ ಸಾಮ್ರಾಜ್ಯವನ್ನು ನೀನೇ ಕಾಪಾಡಬೇಕು ಅಂತ ಹೇಳಿ ಅವ್ರಿಗೊಂದು ಜವಾಬ್ದಾರಿನ ಕೊಟ್ಟು ಅವರು ಬೆಂಗಳೂರಿಗೆ ಹೋಗ್ತಾರೆ. ನಂತರ ಶಿವಾಜಿ ಮಹಾರಾಜ್ ಅವರು ತನ್ನ 17ನೇ ವಯಸ್ಸಿನ ಅಷ್ಟರೊಳಗಡೆ ಎಲ್ಲ ವಿದ್ಯೆಯನ್ನು ಕಲಿತು ಯುದ್ಧದಲ್ಲಿ ನಿಪುಣರಾಗಿ ಮೊದಲನೇ ಬಾರಿಗೆ ಬಿಜಾಪುರದ ಆದಿಲ್ ಶಾಗಳ ಮೇಲೆ ಯುದ್ಧವನ್ನ ಸಾರಿ ಅದರಲ್ಲಿ ಗೆದ್ದು ಮುಂದೆ ಬರುವ 3 ವರ್ಷದ ಒಳಗಡೆ ಮಹಾರಾಷ್ಟ್ರದ ಹಲವು ಜಾಗಗಳನ್ನು ಗೆದ್ದು ಹಾಗೆ ತನ್ನ ತಂದೆಯ ಹುಟ್ಟೂರಾದಂಥ ಪುಣೆಯನ್ನು ಕೂಡ ಗೆದ್ದು ಒಂದು ಬಲಿಷ್ಠವಾದ ಮರಾಠ ಸಾಮ್ರಾಜ್ಯವನ್ನ ನಿರ್ಮಿಸ್ತಾರೆ. ಮತ್ತು ಶಿವಾಜಿ ಮಹಾರಾಜ್ ಅವರು ಹೆಣ್ಣು ಮಕ್ಕಳಿಗೆ ತುಂಬಾ ಗೌರವನ ಕೊಡ್ತಿದ್ರು ಮತ್ತು ಅವರ ಸಮಯದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಆಗುತ್ತಿದ್ದಂಥ ದುರಾಚಾರವನ್ನು ತೀವ್ರವಾಗಿ ವಿರೋಧಿಸ್ತಿದ್ರು. ಹಾಗೆ ಹೆಣ್ಣು ಮಕ್ಕಳಿಗೆ ಎಲ್ಲ ರೀತಿಯಾದಂಥ ಅಂದ್ರೆ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿಯಲ್ಲಿ ಅವರಿಗೆ ಒಂದು ಒಳ್ಳೆ ವ್ಯವಸ್ಥೆ ಇರಬೇಕು ಅನ್ನೋದು ಅವರ ಆಲೋಚನೆಯಾಗಿತ್ತು. ಹಾಗೆ ಒಂದು ಬೇಜಾರಿನ ಸಂಗತಿ ಏನಪ್ಪಾ ಅಂತಂದ್ರೆ ಶಿವಾಜಿ ಮಹಾರಾಜ್ ಅವರು ತಮ್ಮ 50ನೇ ವಯಸ್ಸಿನಲ್ಲಿ ತೀರ್ಕೊಂಡಿದ್ದು. ಯಾಕಂತಂದ್ರೆ ಅವರು ಅನಾರೋಗ್ಯದ ಕಾರಣದಿಂದ 1680ರಲ್ಲಿ ತೀರ್ಕೊಂತಾರೆ. ಹಾಗೆ ಇಷ್ಟು ಒಬ್ಬ ಮಹಾನ್ ಯೋಧ 50ನೇ ವಯಸ್ಸಿನಲ್ಲಿ ತೀರ್ಕೊಂಡಿದ್ದು ನಮ್ಮ ಭಾರತಕ್ಕಾದಂಥ ಒಂದು ಬಿಗ್ ಲಾಸ್ ಅಂತಾನೆ ಹೇಳ್ಬೋದು. ಸೊ ಕೊನೆಯದಾಗಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಏನಂತ ಅಂದ್ರೆ ಶಿವಾಜಿ ಮಹಾರಾಜ್ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಗೌರವ ಸಲ್ಲಿಸೋದಕ್ಕೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಅಷ್ಟೇ ನಾನು ಕೇಳೋದು. ಅಂದ್ರೆ ನಿಮ್ಗೆ ವಿಡಿಯೋ ಇಷ್ಟ ಆದರೆ ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಅವ್ರಿಗೆ ಗೌರವ ನೀಡೋದಕ್ಕಾದ್ರೂ ಕೂಡ ವಿಡಿಯೋಗೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ರೆ, ನನ್ನ ಹೇಳಿಕೆಯಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.
ಹಾಗೆ ಮತ್ತೊಂದು ವಿಷಯ ಏನಪ್ಪ ಅಂತ ಅಂದರೆ, ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋದು ಮರ್ತ್ಕೊಬಿಟ್ಟಿದ್ದೆ. ಏನಂತ ಅಂದರೆ, ಇವಾಗ ಹಿಂದಿನಲ್ಲಿ ಛಾವಾ ಅನ್ನೋಂಥ ಮೂವಿ ರಿಲೀಸ್ ಆಗಿದೆ. ಸೊ ಆ ಮೂವಿ ಮಾತ್ರ ತುಂಬಾ ಸಖತ್ತಾಗಿದೆ. ಆ ಮೂವಿ ಬಂದು ಶಿವಾಜಿ ಮಹಾರಾಜ್ ಅವರ ಮಗ ಆಗಿರುವಂಥ ಸಂಭಾಜಿ ಅವರ ಬಗ್ಗೆ ತೆಗೆದಿರುವಂಥ ಮೂವಿ. ತುಂಬಾ ಸಖತ್ತಾಗಿದೆ ಮೂವಿ. ನನಗಂತೂ ಆ ಮೂವಿ ನೋಡ್ಬೇಕಾದ್ರೆ ಗೂಸ್ ಬಂಪ್ಸ್ ಬರ್ತಿತ್ತು. ಎಮೋಷ್ನಲ್ ಕೂಡ ಅದೇ ನಾನು ಆ ಮೂವಿ ನೋಡ್ಬೇಕಾದ್ರೆ. ತುಂಬ ಸಖತ್ತಾಗಿದೆ ಸ್ಟೋರಿ ಮತ್ತು ಅದು ತೋರಿಸಿರುವಂಥ ರೀತಿ ಎಲ್ಲ ಚೆನ್ನಾಗಿದೆ. ಸೊ ನಿಮ್ಗೆ ಏನಾದರೂ ಆ ಮೂವಿನ ನೋಡೋ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಿಸ್ ಮಾಡ್ದಲೇ ಎಲ್ಲರೂ ಆ ಮೂವಿ ನೋಡಿ ಅಂತ ಹೇಳ್ತೀನಿ. ಇದೇನು ಪ್ರಮೋಷನ್ ಅಲ್ಲ, ಸುಮ್ಮನೆ ನನಗೆ ಇಷ್ಟ ಆಯಿತು ಆ ಮೂವಿ, ಅದಕ್ಕೋಸ್ಕರ ಹೇಳ್ತಿರೋದಷ್ಟೇ. ಸೊ ಇದಿಷ್ಟೇ ಇವತ್ತಿನ ವಿಡಿಯೋ.